ಕಲ್ಯಾಣ ಕ್ರೀಡಾ ಸಾಂಸ್ಕೃತಿಕ ಕಲಾ ಗ್ರಾಮೀಣ ಅಭಿವೃದ್ಧಿ ಸಂಘದ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನು ಆನೇಕಲ್ ತಾಲೂಕಿನ ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆಯ ಸ್ನೇಹ ಬುದ್ಧಿ ವಿಶೇಷ ಚೇತನ ಮಕ್ಕಳ ಉಚಿತ ವಸತಿಯುತ ಶಾಲೆಯಲ್ಲಿ ನಡೆಸಲಾಯಿತು. ಈ ವೇಳೆ ವಿಶೇಷ ಚೇತನ ಮಕ್ಕಳ ಹಾರೈಕೆಗಾಗಿ ಉಚಿತವಾಗಿ ಚಾಪೆ, ಕಂಬಳಿ, ದಿನಸಿ ಸಾಮಗ್ರಿ ಹಾಗೂ ಮಕ್ಕಳಿಗೆ ಬಿಸ್ಕೆಟ್ ನೀಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದಂತಹ ಜಿ ಮಂಜುಳಾರವರು ಮಾತನಾಡಿ, ತಮ್ಮ ಎನ್ಜಿಒ ವತಿಯಿಂದ ಸತತ ಒಂದು ವರ್ಷದಿಂದ ಬಡ ಮಕ್ಕಳಿಗೆ ಸಹಾಯ ಮಾಡುವ ಸಲುವಾಗಿ ಶಿಕ್ಷಣವನ್ನ ಮುಖ್ಯ ಉದ್ದೇಶವಾಗಿ ಇಟ್ಕೊಂಡು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮಗಳಿಗೆ ನಾವು ಯಾವುದರಿಂದಲೂ ಯಾವುದೇ ರೀತಿಯ ದಾನಗಳನ್ನ ಪಡೆಯದೆ ನಮ್ಮ ಎನ್ಜಿಒನ ಏಳು ಪದಾಧಿಕಾರಿಗಳೇ ವಹಿಸಿಕೊಂಡು ತಮ್ಮ ಆದಾಯದ ಶೇಕಡ ಹತ್ತರಷ್ಟನ್ನ ಈ ರೀತಿಯ ಸಮಾಜಮುಖಿ ಕಾರ್ಯಗಳಿಗೆ ಮೀಸಲಿಟ್ಟು ನಡೆಸ್ಕೊಂಡು ಬರ್ತಿದ್ದೇವೆ. ನಾವು ಸಹ ಬಡ ಕುಟುಂಬದಿಂದ ಮೇಲೆ ಬಂದಿರುವುದರಿಂದ ಬಡ ಮಕ್ಕಳ ಮೇಲೆ ತಮಗೆ ಇಷ್ಟು ಕಾಳಜಿ ಇದೆ ಎಂದು ತಿಳಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಕಲ್ಯಾಣ ಕ್ರೀಡಾ ಸಾಂಸ್ಕೃತಿಕ ಕಲಾ ಗ್ರಾಮೀಣ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದಂಥ ಜಿ ಮಂಜುಳಾ, ಪದಾಧಿಕಾರಿಗಳಾದಂಥ ಕಾರ್ತಿಕ್, ಗೀತಮ್ಮ, ಶಂಕರಮ್ಮ, ಯಲ್ಲಮ್ಮ, ಕಲ್ಯಾಣ್ ಹಾಗೂ ಡಾಕ್ಟರ್ ಸುಖದೇವ್ ಮತ್ತು ಸ್ನೇಹ ಭಾರತಿ ಶಿಕ್ಷಣ ಸಂಸ್ಥೆಯವರು ಹಾಗೂ ಮಕ್ಕಳು ಭಾಗವಹಿಸಿದ್ರು.
ದಿನ ಕಲ್ಯಾಣ ಕ್ರೀಡಾ ಸಾಂಸ್ಕೃತಿಕ ಸಂಘದ ವತಿಯಿಂದ ನಮ್ಮ ಸ್ನೇಹ ಭಾರತಿ ವಿಶೇಷ ಶಾಲೆಗೆ ಬೆಡ್ಶೀಟು, ಚಾಪೆ ಹಾಗೂ ರೇಷನ್ ಬಿಸ್ಕೆಟ್ ಅನ್ನು ವಿತರಿಸ್ತಾರೆ. ದೇವರು ಆ ಸಂಘದ ಸದಸ್ಯರಿಗೂ ಅವರೆಲ್ಲ ಕುಟುಂಬ ವರ್ಗದವರಿಗೂ ದೇವರ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ನಿಮ್ಮೆಲ್ಲರ ಪರವಾಗೂ ಹಾಗೂ ಸಂಸ್ಥೆ ಪರವಾಗೂ ತುಂಬ ಹೃದಯದ ಧನ್ಯವಾದಗಳು.
ಸ್ನೇಹ ಭಾರತಿ ಇನ್ಸ್ಟಿಟ್ಯೂಷನ್ ಇಲ್ಲಿ ಸ್ಪೆಷಲ್ ಎಜುಕೇಷನ್ ಸ್ಕೂಲ್ಸ್ ಆನೇಕಲ್ ತಾಲೂಕಲ್ಲಿ ನಡೀತಾ ಇದೆ. ಅದಕ್ಕೆ ಬೇಕಾದ ಚಾಪೆಗಳು ಮತ್ತು ಬೆಡ್ಶೀಟ್ಗಳು, ಆಮೇಲೆ ಫುಡ್ಸು ಮತ್ತು ಬಿಸ್ಕೆಟ್ಸ್ ಎಲ್ಲ ಪ್ರೊವೈಡ್ ಮಾಡ್ತಾ ಇದ್ದಾರೆ ನಮ್ಮ ಮಂಜುಳಾ ಮೇಡಮ್ ಅವರು. ಸೊ ಈ ಥರನೇ ನಾವು ನಮ್ಮ ಸಂಘದಿಂದ ಒಂದೊಂದು ವಿಲೇಜಿಗೆ ಹೋಗಿ ಬೇಕಾಗಿರೋ ಮಕ್ಕಳಿಗೆ ಔಷಧಿಗಳು ಮಾಡಿಕೊಡ್ತಾ ಇದ್ದೀವಿ. ಸೊ ಇಂಥ ಮತ್ತೆ ಮತ್ತೆ ಇದೇ ಥರ ಮಾಡಿಕೊಂಡು ಬರಬೇಕನ್ನು ನಾವು ಮೇಡಮ್ ಅವರು ಕಂಗ್ರ್ಯಾಚುಲೇಷನ್ ಮಾಡ್ತಾಯಿದ್ದೀವಿ.
ಕೂಡಿ ನಮ್ಮ ಕೈಯಲ್ಲಿ ಏನು ಸಹಾಯ ಆಗುತ್ತೋ ಅದನ್ನು ಮಾಡೋಣ ಅಂತ ಮುಂದಕ್ಕೆ ಬಂದಿದ್ದೀವಿ. ಮಂಜುಳಮ್ಮ ಮುಂದೆ, ನಾವೆಲ್ಲ ಹಿಂದೆ. ಅವ್ರಿಗೆ ಭರವಸೆ ಕೊಟ್ಟು ನಾವು ಮಾಡೋಣ ಅಂತ, ಮಿಲ್ಟ್ರಿ ಅವರಲ್ಲಿ ಎಷ್ಟು ಕಲ್ತಿದ್ದೀವೋ ನಾಲ್ಕಾಣಿ ಭಾಗ ನಾವು ಮಾಡೋಣ ಅಂತ, ಇಂಥ ಇದಕ್ಕೆ ಮಾಡಬೇಕು ಅನ್ನೋದು ಒಂದಿಷ್ಟ ಮಾಡ್ತಾಯಿದ್ದೀವಿ ಸರ್.
ದಲ್ಲಿ ಏಳು ಜನ ಮೆಂಬರ್ಸ್ ಇದ್ದೀವಿ. ಅವ್ರಿಗೇನು ನಾವು ಸಂಪಾದನೆ ಮಾಡೋದರಲ್ಲಿ ಒಂದು ಹತ್ತು ಪರ್ಸೆಂಟು ಎಲ್ಲ ಈ ಮಕ್ಕಳಿಗೆ, ಬುದ್ಧಿ ಇಲ್ದಿರ ಇರೋ ಮಕ್ಕಳಿಗೆ, ಕುಂಟರು, ಅಂಥವರಿಗೆ ಏನಾದರೂ ಸಹಾಯ ಮಾಡೋಣ ಅಂತ ನಾವು ಸಂಘದಿಂದ ಮಾಡ್ತಾಯಿದ್ದೀವಿ.
ಸಂಘದ ಕಡೆ, ಎನ್ ಜಿ ಒ ಕಡೆಯಿಂದ ಸರ್ಜಾಪುರದಲ್ಲಿ ಎಲ್ಲ ಸಂಘ ಮಾಡಿದ್ದೀರಿ, ಇನ್ನು ಮುಂದಕ್ಕೆ ಮಾಡ್ತೀರಿ. ಆ ಸಂಘಗಳು ಮಾಡಿ ನಾವು ದೊಡ್ಡದು ಮಾಡಿ ಆಶ್ರಮಕ್ಕೆ ನಾವು ನಮ್ಮ ನಮ್ಮ ಕೈಯಾಗ ಏನಾಗುತ್ತೋ ಸಹಾಯ ಮಾಡ್ತೀರಿ.
ನಮ್ಮ ಎನ್ ಜಿ ಒ ಇಂದ ನಾವು ವರ್ಷದಿಂದ ಸತತವಾಗಿ ಬಡ ಮಕ್ಕಳಿಗೆ ಸಹಾಯ ಮಾಡ್ಕೊಂಬರ್ತಾ ಇದ್ದೀವಿ. ವಿದ್ಯಾವಂತ ಮಕ್ಕಳಿಗೆ ಬುಕ್ಸು ಮೈನ್ ಕಾನ್ಸೆಪ್ಟಾಗಿ ಇಟ್ಕೊಂಡು ಡೊನೇಟ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಕೈಯಲ್ಲಾಗಿದ್ದು ನಾವು ಸಹಾಯ ಈ ಸಂಸ್ಥೆಗೆ ಮಾಡಿದ್ದೀವಿ.